ಮತ್ತೆ ಯಾರಾದರೂ ಮಾತಾಡಿದ್ರು ನನಗೆ ಕೇಳಿಸ್ಕೊಳಕ್ಕಾಗಲ್ಲ. ಮೊಬೈಲಲ್ಲಿ ಸ್ಪೀಕರ್ ಇಟ್ಕೊಂಡು ಸ್ಪೀಕರ್ ಆನ್ ಮಾಡ್ಕೊಂಡು ನಾನು ಕೇಳ್ಕೊತೀನಿ ಡಾಕ್ಟ್ರೆ. ನನ್ನ ಕಿವಿಯಲ್ಲಿ ಹಿಂಗೆ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ, ಅದು ನಂಗೆ ಒಂಥರ ಆಗುತ್ತೆ. ಆಮೇಲೆ ಯಾರಾದರೂ ಹಿಂಗೆ ಮಧ್ಯದಲ್ಲಿ ಹಿಂಗೆ ಬೆಚ್ಬಿಟ್ರೆ, ಇದು ಬಂದರೆ ಬೆಚ್ಬಿಡ್ತೀನಿ, ಬೆಚ್ ಬೆಚ್ಚಿಗೆ ಬರುತ್ತೆ ಎಲ್ಲ ಪ್ರತಿಯೊಂದು ಎಲ್ಲ ಒದ್ರಾಗ್ಬಿಟ್ಟೆ. ಅವರು ಬರೆದ್ರು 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 ಬರೆದ್ರು, ಯಪ್ಪ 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 ಯಪ್ಪ, ಒಂದು ಕವಿತೆ ಕವನನೇ ಬರೆದ್ಬಿಟ್ರು. ಕವಿತೆ ಕವನ ಎಲ್ಲ ಬರೆದು ನೋಡಿ, ಈ ಪೇಜನ್ನು ಮುಗಿಸಲ್ದೇನೆ ಈ ಪೇಜು ಇಷ್ಟು ಬರೆದ್ರು, ಇಷ್ಟು ಪೇಜು ಇಷ್ಟು ಪೇಜ್ ಬರೆದ್ರು. ಬರೆದ್ಬಿಟ್ಟು ಓಕೆಮ್ಮ ಒಂದು ಟ್ಯಾಬ್ಲೆಟ್ ಕೊಡ್ತೀನಿ, ಸದ್ಯಕ್ಕೆ ಈ ಟ್ಯಾಬ್ಲೆಟ್ ತಗೊಳ್ಳಿ, ಒಂದು ತಿಂಗಳು ತಗೊಳ್ಳಿ. ಫಸ್ಟ್ ದಿನ, ಎರಡನೇ ದಿನ, ಮೂರನೇ ದಿನ ಅರ್ಧ ಅರ್ಧ ಮಾತ್ರೆ ನುಂಗಿ, ಆಮೇಲೆ ಒಂದೊಂದು ಮಾತ್ರೆ ನುಂಗಿ ಅಂತ ಹೇಳಿದ್ರು. ಟ್ಯಾಬ್ಲೆಟ್ ಕೊಟ್ಟರು, ನುಂಗ್ತಾ ಇದ್ದೀನಿ ಈಗಲೂ. ಆಮೇಲೆ ಒಂದು ಗುಡ್ ನ್ಯೂಸ್ ಏನು ಗೊತ್ತಾ, ಸಾಧಾರಣವಾಗಿ ಯಾರಿಗೂ ಎಮ್ ಆರ್ ಐ ಸ್ಕ್ಯಾನಿಂಗ್ ಬರ್ಕೊಡಲ್ಲ, ಯಾರಿಗೂ ಬರ್ಕೊಡಲ್ಲ. ಸ್ಟಾರ್ಟಿಂಗು ಫಸ್ಟು ಟ್ಯಾಬ್ಲೆಟ್ ಎಲ್ಲ ತಗೊಳ್ಳಿ, ಟ್ಯಾಬ್ಲೆಟ್ ಎಲ್ಲ ಸರಿ ಹೋಯ್ತು ಅಂದರೆ ಬಂದು ಹೇಳಿ ನಮಗೆ, ಆಮೇಲೆ ಬರ್ಕೊಡ್ತೀನಿ ಅಂತಾರೆ. ನನ್ನ ಸಮಸ್ಯೆ ಕೇಳಿ, ನನ್ನ ಕಂಪ್ಲೇಂಟ್ ಎಲ್ಲ ಕೇಳಿ, ನನಗಾಗ್ತಿರೋ ಪ್ರತಿಯೊಂದು ನೋವುಗಳೆಲ್ಲ ಕೇಳಿ ಡಾಕ್ಟ್ರೆ ಬೆಚ್ಚಿ ಬೆರಗಾಗಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಬರ್ಕೊಟ್ರು. ನೋಡಿ ಅಮ್ಮ, ನಿಮಗೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಬರ್ಕೊಡ್ತಾ ಇದ್ದೀನಿ, ಮಾಡಿಸ್ಕೊಳ್ಳಿ ನೀವು ಫಸ್ಟು, ಮಾಡಿಸ್ಕೊಂಡಾದ್ಮೇಲೆ ಆ ರಿಪೋರ್ಟ್ ತಂದು ನಂಗೆ ತೋರಿಸಿ ಅಂತ ಹೇಳಿದ್ರು. ಆಮೇಲೆ ನ್ಯೂರಾಜಿಕಲ್ ನ್ಯೂರಾ ಹಾಂ ನ್ಯೂರಾಜಿಕಲ್ ಏನೋ ಬರುತ್ತೆ ಸೆಂಟರು, ಅಲ್ಲಿ ಹಿಂದೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಲ್ಲ, ಅದೆಲ್ಲ ಟೋಕನ್ ತಗೊಳ್ಳೋದು, ಟೋಕನ್ ಇದು ಮಾಡೋದು, ಇದು ಮತ್ತೆ ಗೇಟ್ ಒನ್ನು ಗೇಟ್ ಟು ಅಂತೆಲ್ಲ ಬರುತ್ತೆ. ಪಾಪ ಭಾರಿ ಕಷ್ಟ ಆಯಿತು, ಎಷ್ಟಾಯಿತು ಗೊತ್ತಾ. ಫಸ್ಟು ಟೋಕನ್ ತೊಗೊಬೇಕು, ಟೋಕನಿಂದ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಬೇಕು, B P L card, caste, ಮತ್ತು ಪ್ರತಿಯೊಂದು ಕೇಳ್ತಾರೆ, ಫೋನ್ ನಂಬರು ಅದೆಲ್ಲ ಕೇಳ್ತಾರೆ. ಫೋನ್ ನಂಬರಲ್ಲಿ ಬಟ್ ಒ ಟಿ ಪಿ ಎಲ್ಲ ಬರುತ್ತೆ, ಒ ಟಿ ಪಿ ಎಲ್ಲ ಆ್ಯಡ್ ಮಾಡ್ಕೊತಾರೆ, ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆಗಿದ ತಕ್ಷಣ ಇನ್ನೊಂದು ಕಡೆ ಅಲ್ಲೇ ಅಲ್ಲೇ ಇರುತ್ತೆ, ಅಲ್ಲೋಗಿ ಬುಕ್ ತೊ ಕೊಡ್ತಾರೆ, ಈ ಬುಕ್ ಕೊಡ್ತಾರೆ, ಈ ಬುಕ್ ಕೊಡ್ತಾರೆ. ಸರಿ, ಬುಕ್ಕಲ್ಲಿ ನಂಬರ್ ಏನಾರು ಕಾಣಿಸ್ತಾ? ಸರಿ, ಅದೊಂಚೂರು ಎಡಿಟಿಂಗ್ ಮಾಡ್ತಾರೆ, ಹಂಗೆ ಬುಕ್ ಕೊಡ್ತಾರೆ. ಬುಕ್ ಕೊಟ್ಬಿಟ್ಟು ಅಲ್ಲಿ ಈ ಥರ ಬುಕ್ ಕೊಟ್ಟಾದ್ಮೇಲೆ ಗೇಟ್ ಒನ್ ಕಳಿಸ್ತಾರೆ. ಗೇಟ್ ಒನ್ನಲ್ಲಿ ಎಲ್ಲ ತಿಳ್ಕೊತಾರೆ, ಎಲ್ಲ ತಿಳ್ಕೊಂಬಿಟ್ಟು ಗೇಟ್ ಟೂಗೆ ಹೋಗಿ ಅಂತಾರೆ. ಗೇಟ್ ಟೂಗೆ ಹೋಗ್ಬಿಟ್ಟು ಅಲ್ಲೊಂದು ಟೋಕನ್ ನಂಬರ್ ತೊಗೊಬೇಕು. ಆಮೇಲೆ ಅಲ್ಲಿ ಟೋಕನ್ ತಗೊಂಡ್ಮೇಲೆ ಎಫ್ ಒನ್ಗೆ ಬರ್ಕೊಟ್ರು. ಎಫ್ ಒನ್ ಅಲ್ಲಿ ವೇಟಿಂಗ್ ಹಾಲಲ್ಲಿ ಕುತ್ಕೊಬೇಕು. ಕುತ್ಕೊಂಡಾದ್ಮೇಲೆ ಹೆಸರು ಟೋಕನ್ ನಂಬರ್ ಪ್ರಕಾರ ಮತ್ತೆ ಕರ್ಕೊಂತಾರೆ. ಕರ್ಕೊಂಡು ಹೋಗಿ ಇದು ಮಾಡ್ತಾರೆ, ಬಿಡ್ತಾರೆ. ಆಮೇಲೆ ಅಲ್ಲಿ ವೇಟಿಂಗ್ ಮತ್ತೆ ಅಪ್ಪ ಬೆಳಿಗ್ಗೆ ಎಂಟೂವರೆಗೆ ಹೋಗಿದ್ದಕ್ಕೆ ಮನೆಗೆ ಬಂದಾಗ ಆರು ಗಂಟೆ ಆಗಿತ್ತು. ಅಲ್ಲಿ ನಾಲ್ಕು ಗಂಟೆ ನಾಲ್ಕು ಗಂಟೆ ನಾಲ್ಕು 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 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ. ನನ್ನ ಕರೆದಿದ್ದು ಬಂದು ಇಪ್ಪತ್ತು ಜನ ಇದ್ದಾರೆ ಈ ಹಾಸ್ಪಿಟಲ್, ಯಾರೂ ಇಲ್ಲ, ಇಪ್ಪತ್ತು ಜನ ಅಷ್ಟೇ. ಆ ಇಪ್ಪತ್ತರಲ್ಲಿ ನಾನು ಒಬ್ಳು. ಹಂಗೆ ಅವಾಗ ಕರೆದ್ರು, ಮೂರುವರೆಗೋ ಏನೋ ಕರೆದ್ರು ನನ್ನ, ಯೋಗಿತಾ ಅಂತ ಕರೆದ್ರು, ಓಡೋದೆ. ಆಮೇಲೆ ಹಂಗೆಲ್ಲ ಬರ್ಸ್ಕೊಂಡು ಆಚೆ ಬಂದು ಮತ್ತೆ ಎಮ್ ಆರ್ I scanning ಬರ್ಕೊಡಿ ಬರ್ಕೊಟ್ಟಿದ್ರಲ್ಲ, ಅದು ಸೆಕ್ಯೂರಿಟಿ ಹತ್ರ ಕೇಳಿದ್ದು. ಆಮೇಲೆ ನ್ಯೂರಾಲಜಿಕಲಲ್ಲಿ ಎದುರುಗಡೆ ಬಿಲ್ಡಿಂಗಲ್ಲಿ ಪಕ್ಕದಲ್ಲಿ ಹೋಗಮ್ಮ, ಅಲ್ಲಿ ಬರ್ಕೊಡ್ತಾರೆ ಅಂತ ಅಂದರು. ಅಂದರೆ ಡೇಟ್ ಬರ್ಸ್ಕೊಬೇಕು. ಎಮ್ ಆರ್ I ಸ್ಕ್ಯಾನಿಂಗ್ಗೆ ಡೇಟ್ ಬರ್ಸ್ಕೊತೀವಿ, ಆಯಿತಾ? ಎಮ್ ಆರ್ ಡೇಟ್ ಕೊಡ್ತಾರೆ ನಮಗೆ, ಯಾವುದು ಕಂಫರ್ಟಬಲ್ ಅನಿಸುತ್ತೋ ಆ ಡೇಟ್ಗೆ ನಾವು ಚೂಸ್ ಮಾಡಿಕೊಂಡು ಡೇಟ್ನ ನಾವು ಫಿಕ್ಸ್ ಮಾಡ್ಕೊಬೋದು. ಆಮೇಲೆ ಡೇಟ್ ಕೊಟ್ಟರು, ಸರಿ ಅಂದ್ಬಿಟ್ಟು ಒಂದು ಡೇಟ್ನ ಚೂಸ್ ಮಾಡಿಕೊಂಡೆ. ಚೂಸ್ ಮಾಡ್ಕೊಂಬಿಟ್ಟು ಬಂದು ಈಗ ಆ ಡೇಟಿನ ಪ್ರಕಾರ ಎಮ್ ಆರ್ I ಸ್ಕ್ಯಾನಿಂಗ್ಗೆ ಮತ್ತೆ ಹೋಗಬೇಕು. ಇನ್ನೊಂದು ಸ್ವಲ್ಪ ದಿನಗಳೆಲ್ಲ ಇದೆ, ಅದರಿಂದಾಗಿ ಹೋಗ್ತೀನಿ. ಆವಾಗೊಂದು ವಿಡಿಯೋ ಮಾಡ್ತೀನಿ ಸುಮ್ಮನೆ ರೀ, ಓಕೆನಾ? ಇಷ್ಟ ಆಯಿತು, ಸಾಕಾಯಿತು ನಾನು ಮಾತಾಡಿದ್ದು. ಹಾಂ, ಇದು ಇಷ್ಟನೇ. ಇಷ್ಟಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ, ನಿಮ್ಗೆ ಯಾರಿಗೂ ರೆಸ್ಪಾನ್ಸ್ ಕೊಡ್ತಾ ಇರಲಿಲ್ಲ, ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಕಾರಣಕ್ಕೋಸ್ಕರ ಸಪೋರ್ಟ್ ಮಾಡೋಕ್ಕಾಗಿಲ್ಲ, ಮತ್ತು ಲೈವ್ ಮಾಡೋಕ್ಕಾಗಿಲ್ಲ. ನಾನು ನಿಜ ಹೇಳ್ತೀನಿ, ಯಾರನ್ನೂ ಮರ್ತಿಲ್ಲ. ನಾನು ಮರೆತ್ರೆ ನನ್ನಂಥ ಈ ಈ ಹೀನಾಮಾನ ಬದುಕ ವ್ಯಕ್ತಿ ಆಗೋಯ್ತೀನಿ ನಾನಂತೂ. ನಿಜ, ಬಂದಿದ್ದ ದಾರಿನ ಹಿಂದೆ ಇದ್ದ ಜನನ ಯಾವತ್ತೂ ಮರಿಬಾರ್ದು. ಹಂಗೆ ನಿಮ್ಮೆಲ್ಲರಿಗೂ ನಿಮ್ಮ ಕಾಳಜಿಗೆ, ನಿಮ್ಮ ಪ್ರೀತಿಗೆ ನಾನು ನಿಜ ಸದಾ ಚಿರಋಣಿಯಾಗಿರ್ತೀನಿ. ಹಾಂ, ಹಂಗಂತ ಹೇಳ್ತಾ ಈ ವಿಡಿಯೋನ ಏನು ಮಾತಾಡಿದ್ದೀನಿ, ಹದಿನಾಲ್ಕು ನಿಮಿಷ ಮಾತಾಡಿದ್ದೀನಿ. ಅದೇ ಅದೆಲ್ಲ ಹೇಳ್ಬೇಕಾಯ್ತು, ಸರಿಯಾಗಿ ಹೇಳಲಿಲ್ಲ. ವಿಡಿಯೋ ಅಷ್ಟಾಗಿ ಸರಿಯಾಗಿ ನನಗೂ ಮಾಡೋಕ್ಕೆ ಬಂದಿಲ್ಲ. ಫಸ್ಟು ನ್ಯೂ ಮೆಂಬರ್ಸ್ಗೆ ಈ ನಿಮಾನ್ಸಲ್ಲಿ ಎಂಟ್ರಿ ಹೆಂಗೆ ಅನ್ನೋದು ನಿಮ್ಗೆ ಹೇಳಿದರೆ ಚೆನ್ನಾಗಿರ್ತಿತ್ತಲ್ಲ. ಆದರೆ ಇಷ್ಟು ಮಟ್ಟಕ್ಕೆ ತೋರಿಸ್ಕೊಟ್ಟಿದ್ದೇನಲ್ಲ, ಒಂದು ಅನಲೈಸ್ ಮಾಡ್ಕೊಳ್ಳಿ, ಓಕೆನಾ? ಆ ರೀತಿ ಹೋಗ್ಬೇಕು. ನಿಮಾನ್ಸ್ನಲ್ಲಿ ನ್ಯೂ ಫ್ರೆಷರ್ಗೆ ಪ್ರೊಸೆಸಿವ್ ಈ ರೀತಿ ನಡೆಯುತ್ತೆ. ನಾ ಯಾಕೆಂದರೆ ನ್ಯೂ, ನಾನು ನಂದೇನು ಅಲ್ಲಿ ಅಕೌಂಟ್ ಓಪನ್ ಮಾಡಿರಲಿಲ್ಲ, ಹೊಸ್ದಾಗಿ ಹೋಗಿದ್ದು, ಹೊಸ್ದಾಗಿ ಈ ರೀತಿ ಎಲ್ಲ ಇರುತ್ತೆ. ನನಗೂ ಕಣ್ಣಿಗೆ ಕಟ್ತಂಗಿದೆ. ಈ ರೀತಿ ಹೋಗ್ಬೇಕು, ಈ ದಾರಿಯಲ್ಲೇ ಹೋಗಬೇಕು. ಯಾವುದೋ ಒಂದು ಡೈಲಾಗ್ ಬರುತ್ತಲ್ಲ, ದಾರಿ ತಪ್ಪಿ ಬಂದಿದ್ದಲ್ಲ, ಬರಬೇಕು ಅಂತಲೇ ಹೋಗಿ ಹೋಗ್ಬೇಕು ಅಂತಲೇ ಹೋಗಿದ್ದು, ದಾರಿ ತಪ್ಪಿ ಹೋಗಿದ್ದಲ್ಲ.
ಹಂಗೆ ದಾರಿ ತಪ್ಪಿ ಹೋಗಿಲ್ಲ, ಹೋಗ್ಬೇಕು ಅಂತ ಹೋಗಿದ್ದೆ, ಹೋದೆ. ಸಾಕು ಸಾಕು ಅಂತ ಮೊಬೈಲ್ ಹೇಳ್ತಾ ಇದ್ದೆ, ಚಾರ್ಜಿಂಗು ಖಾಲಿ ಆಗೋಯ್ತು. ಇನ್ನು ಹದಿನೈದು ಪರ್ಸೆಂಟ್ ಇದೆ. ತಲೆನೋ ನೋವು ಬಂತು. ಇವಾಗ ತಿರ್ಗಾ ಮತ್ತೆ ರೆಸ್ಟ್ ಮಾಡಬೇಕು, ಒಂದೆರಡು ದಿನ ರೆಸ್ಟ್ ಮಾಡ್ತೀನಿ ಅನ್ಸುತ್ತೆ. ಹಾಗಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತಿಳ್ಕೊಳ್ಳಿ, ನಿಮಾನ್ಸ್ಗೆ ಹೋಗೋದು ಹೆಂಗೆ ಅಂತ ತಿಳ್ಕೊಳ್ಳಿ. ಬೇರೆಯವ್ರನ್ನ ಕರ್ಕೊಂಡೋಗೋಕ್ಕೆ ಈಸಿ ಆಗುತ್ತೆ. ಯಾಕೆಂದರೆ ಬೇರೆ ಬೇರೆ ಕಡೆ ಹೋದರೆ ಸುಮ್ಮನೆ ದುಡ್ಡು ವೇಸ್ಟು, ಇಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ನಿಮಾನ್ಸ್ನಲ್ಲಿ ಟೈಮ್ ವೇಸ್ಟ್ ಆಗುತ್ತೆ, ದುಡ್ಡು ಅಷ್ಟ ಅಷ್ಟೇ ಖರ್ಚಾಗಲ್ಲ. ಅದಕ್ಕೆ ಅಲ್ಲಿ ಇಲ್ಲಿ ಹೋಗೋ ಬದಲು ನಿಮಾನ್ಸ್ಗೆ ಹೋಗಿ ಒಳ್ಳೇದು, ಒಳ್ಳೆ ಇದಾಗಿ ಬರ್ಕೊಡ್ತಾರೆ, ಚೆನ್ನಾಗಿರುತ್ತೆ. ಅವಾಗಿಂದ ಮಾತ್ರ ನುಂಗ್ತಾ ಇದ್ದೀನಲ್ಲ, ಅವಾಗಿಂದ ಏನು ತೊಂದರೆ ಇಲ್ಲ ನನಗೆ, ನಾನು ಚೆನ್ನಾಗಿದ್ದೀನಿ. ನೋಡೋಣ, ಎಮ್ ಆರ್ I scanning ಮಾಡಿಸ್ಬಿಟ್ಟು ಏನಾಗಿತ್ತು ಪ್ರಾಬ್ಲಮ್ ಅಂತ ನೋಡ್ಕೊಳ್ಳೋಣ. ಅಕಸ್ಮಾತ್ ನಾರ್ಮಲ್ ಬಂದರೆ ನೆಮ್ಮದಿ ನಮಗೂ ಹೊಸಿ ಅಲ್ವಾ? ಇಲ್ಲಾಂದ್ರೆ ಏನಾದರೂ ಇದಾದರೆ ಸ್ವಲ್ಪ ಭಯ ಆಗುತ್ತು ನನಗೆ. ತಾನೇ ಮೂರು ವರ್ಷದಿಂದ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ, ಈಗ ತಲೆದು ಏನಪ್ಪ ಕತೆ ಅಂತ ಸ್ವಲ್ಪ ದಿಗ್ಲು ಆಗ್ತಾ ಇದೆ. ದಿಗ್ಲು ಪಡಲ್ಲ, ಏನಾಗುತ್ತೋ ಹೇಳಿ. ಬಂದಿದ್ದೆಲ್ಲ ಬರಲಿ, ಭಗವಂತನ ಒಂದು ದಯೆ ನಮ್ಮ ಮೇಲಿರಲಿ ಅಷ್ಟೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಬೇಗ ಹುಷಾರಾಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಆಯಿತು, ಬಾಯ್ ಬಾಯ್. ಅಯ್ಯೋ, ಇನ್ನೊಂದೇನು ಗೊತ್ತಾ, ಬಾಯ್ ಅಂದರೆ ನನ್ನ ನಾನು ಯಾರಿಗೂ ಬಾಯ್ ಅನ್ನಲ್ಲ. ಬಾಯ್ ಅಂದರೆ ಹೆಂಗಾಗುತ್ತೆ ಗೊತ್ತಾ, ಅವರೆಲ್ಲ ನಮ್ಮ ಬಿಟ್ಟು ಹೋಗ್ಬಿಡ್ತಾರೆ. ನಾನು ಯಾವತ್ತೂ ಅಷ್ಟೇ ಫೋನಲ್ಲಿ ಅಷ್ಟೇ ಬಾಯ್ ಅಂತ ಮಡಗಲ್ಲ ನಾನು, ಸುಮ್ಮನೆ ಮಡಗ್ತೀನಿ. ನಾನು ಇನ್ನೂ ಕ್ಲೋಸ್ ಇರೋರು ಟಾಟಾ ಅಂತ ಹೇಳ್ತೀನಿ, ಕ್ಲೋಸ್ ಆಗಿರ್ತಾರಲ್ಲ ಅಂಥವ್ರಿಗೆ ಟಾಟಾ ಅಂತೀನಿ. ಹಂಗೆ ನಿಮಗೆ ನಾನು ಬಾಯ್ ಮಾತ್ರ ಹೇಳಲ್ಲ, ಯಾಕೆಂದರೆ ನೀವೆಲ್ಲ ನನ್ನ ಜೊತೆಲೇ ಇರಬೇಕು, ನಾನು ಇರೋವರೆಗೂ ನನ್ನ ಜೊತೆಲೇ ಇರಬೇಕು. ಅದಕ್ಕೆ ಟಾಟಾ ಮಾಡ್ತಾಯಿದ್ದೀನಿ, tata. Thank you so much. ಎಷ್ಟು ಮಾತಾಡ್ತೀನಿ ಅಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತೀನಿ. ಅದಕ್ಕೆ ದೇವರಿಗೆ ಕೋಪ ಬಂದಿದೆ, ನೀನು ಜಾಸ್ತಿ ಮಾತಾಡ್ತೀಯ, ಮಾತಾಡಬೇಡ ಅಂದ್ಬಿಟ್ಟು. ಇಷ್ಟೇ ಲೈಫ್, ಇನ್ನೇನಿದೆ ಅಲ್ವಾ? ಓಕೆ, ಆಯಿತು, ಎಲ್ಲ ಹೇಳಿದ್ದೀನಾ? ಏನಾರ ಡೌಟ್ ಇದ್ರೆ ಕೇಳಿ.